ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಮರಿಖರ್ಗೆ RSS ಮೇಲೆ ನಿರ್ಬಂಧವನ್ನು ಹೇರಬೇಕು ಅನ್ನೋದನ್ನ ಹೇಳಿ ಅದೇನೋ ದೊಡ್ಡ ಸಾಧನೆಯನ್ನ ಮಾಡಿದ್ದೀನಿ ಅನ್ನೋ ಬಿಲ್ಡಪ್ ಕೊಡ್ತಾ ಇದ್ರೆ, ಈಗ ಹಿರಿಖರ್ಗೆ ಅಂದ್ರೆ mallikarjun kharge ಕೂಡ RSS ಅನ್ನ ಭಾರತದಲ್ಲೇ ಬ್ಯಾನ್ ಮಾಡಬೇಕು, RSS ಮತ್ತು bjp ದೇಶದ ಕಾನೂನು ಸುವ್ಯವಸ್ಥೆಗೆ ಸಮಸ್ಯೆಯನ್ನ ಮಾಡ್ತಾ ಇವೆ ಅಂತ ಮಗನಿಗಿಂತ ಒಂದು ಹೆಜ್ಜೆ ನಾನೇ ಮುಂದೆ ಇದ್ದೀನಿ, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ತೋರಿಸಿಕೊಳ್ತಾ ಇದ್ದಾರೆ. ಆದ್ರೂ ಆ ಒಂದು ಕುಟುಂಬವನ್ನ ಮೆಚ್ಚಿಸೋಕೆ ಈ ಖರ್ಗೆ ಕುಟುಂಬ ಹಿಂಗೆಲ್ಲ ಆಡೋದು ಬೇಕಾ? ಹಾಗಾದ್ರೆ RSS ಚಡ್ಡಿಯನ್ನ ನೆಹರು ಹಾಕಿದ್ದಾಗ ಸರಿ ಇದ್ದದ್ದು ಈಗ ಯಾಕೆ ಸರಿ ಇಲ್ಲ ಅಂತ congress ಮತ್ತೆ ಅಲ್ಲಿರೋ ಮೇಧಾವಿಗಳು ಮಾತಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ತಮ್ಮ ಪುತ್ರ ಮರಿಖರ್ಗೆ ಪರವಾಗಿ ಯಾರು ನಿಂತಿಲ್ಲ ಅಂತ ಹಿರಿಖರ್ಗೆ ಹಿಂಗೆಲ್ಲ ಮಾತಾಡಿ ಸಿಎಂ ಪಟ್ಟವನ್ನಾದ್ರೂ ಏರೋಕೆ ಚಿಂತೆಯನ್ನ ಮಾಡ್ತಾ ಇದ್ದಾರಾ? RSS ನಿಷೇಧವನ್ನ ಮಾಡೋದು ಆಗದ ಕೆಲಸ ಅನ್ನೋದನ್ನ ಬಹಳಷ್ಟು ಕೇಸುಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದ್ರು. ಇವರೆಲ್ಲ ತಲೆ ಕೆಟ್ಟವರ ಹಾಗೆ ಮಾತಾಡ್ತಾ ಇರೋದು ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶವನ್ನ ಹುಡುಕ್ತಾ ಇದ್ದೀರಾ? ಯೂಟ್ಯೂಬಲ್ಲಿ ಹಣ ಸಂಪಾದನೆ ಮಾಡೋ ಗುಟ್ಟುಗಳನ್ನ ಕಲಿಯಿರಿ. ನಿಮ್ಮ ಯಶಸ್ವಿ ವೃತ್ತಿ ಜೀವನವನ್ನ ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್, ಐದು ದಿನಗಳ ಆನ್ಲೈನ್, ಜೊತೆಗೆ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ ನವೆಂಬರ್ ಏಳು, ಎಂಟು ಮತ್ತು ಒಂಬತ್ತರಂದು. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, ಒಂಬತ್ತು ಐದು ಒಂಬತ್ತು ಒಂದು ಎಂಟು ಮೂರು ಸೊನ್ನೆ ಎಂಟು ಮೂರು ನಾಲ್ಕು. ಗೆಳೆಯರೇ, ರಾಜ್ಯದಲ್ಲಿ RSS ban ಮಾಡಬೇಕು ಅನ್ನೋ ಹೇಳಿಕೆಯನ್ನ ಮರಿಖರ್ಗೆ ಕೊಟ್ಟಿದ್ದು ಅದು ಆಗಲ್ಲ ಅಂತ ಗೊತ್ತಾದ ಮೇಲೆ ಸರ್ಕಾರಿ ಜಾಗಗಳಲ್ಲಿ RSS ಯಾವುದೇ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳನ್ನು ನಡೆಸಬಾರದು, ಅದಕ್ಕೆ ನಿರ್ಬಂಧವನ್ನು ಹಾಕಬೇಕು ಅಂತ ಸಿಎಂ siddaramaiah ಅವರಿಗೆ ಪತ್ರವನ್ನು ಬರೆದ್ರು. ಅಲ್ಲಿ ಕೇವಲ RSS ಮೇಲೆ ಮಾತ್ರ ನಿರ್ಬಂಧವನ್ನು ಹೇರ್ತೀವಿ ಅನ್ನೋ ಆದೇಶವನ್ನು ಹೊರಡಿಸಿದ್ರೆ, ಜೊತೆಗೆ ಅದಕ್ಕೆ ಮಾತ್ರ ಒಂದಷ್ಟು ಕಾನೂನನ್ನು ಮಾಡಿದ್ರೆ ಕಾನೂನು ಸಂಕಷ್ಟಕ್ಕೆ ಸಿಕ್ಕಿಕೊಳ್ತೀವಿ ಅಂತ ಯಾವುದೇ ಸಂಘಟನೆ ಆದ್ರೂ ಸರ್ಕಾರಿ ಜಾಗಗಳಲ್ಲಿ ಯಾವುದೇ ಕಾರ್ಯಕ್ರಮ ಮತ್ತು ಚಟುವಟಿಕೆಗಳನ್ನು ನಡೆಸೋದಾದ್ರೆ ಅನುಮತಿಯನ್ನ ಪಡಿಬೇಕು. ಅದರಲ್ಲೂ ಹತ್ತು ಜನರಿಗಿಂತ ಹೆಚ್ಚು ಒಂದು ಕಡೆ ಸೇರಬಾರದು ಅನ್ನೋ ಆದೇಶವನ್ನ ಸಿದ್ದು ಸರ್ಕಾರ ಹೊರಡಿಸಿತ್ತು. ಇದನ್ನೇ ನೋಡಿಕೊಂಡಿದ್ದ bjp ಯ ಕೆಲ ನಾಯಕರು ಮತ್ತು congress ನ ನಾಯಕರು ಕೂಡ ಅಯ್ಯೋ RSS ಮಾತ್ರ ಸರ್ಕಾರಿ ಜಾಗದಲ್ಲಿ ಕಾರ್ಯಕ್ರಮ ಮತ್ತೆ ಚಟುವಟಿಕೆಗಳನ್ನ ನಡೆಸುತ್ತಾ, ಮುಸಲ್ಮಾನರು ನಮಾಜ್ ಮಾಡುವಾಗ ರಸ್ತೆಯಲ್ಲೇ ಮಾಡಿಬಿಡ್ತಾರೆ, ಯಾರು ಕೇಳಲ್ಲ, ಅವರು ಎಲ್ಲ ಮೈದಾನಗಳಲ್ಲೂ ಮಾಡ್ತಾರೆ, ಆಗ ಯಾರು ಮಾತಾಡೋಲ್ಲ. ಅದಕ್ಕೆ ಪರ್ಮಿಷನ್ ತೆಗೆದುಕೊಳ್ತಾರಾ ಅನ್ನೋದನ್ನ ಕೇಳಿದ್ರು. ಆಗ ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆಗಿದ್ದೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗ್ರಹಚಾರ ಮಂತ್ರಿ ಪರಮೇಶ್ವರ್. ಅಲ್ಲಿ ಪ್ರತ್ಯಕ್ಷ ಆದವರೇ, ಅಯ್ಯೋ ನಮಾಜ್ ಮಾಡೋಕ್ಕೂ ಅನುಮತಿಯನ್ನ ಪಡ್ಕೋಬೇಕು, ಹಾಗೆಲ್ಲ ಸರ್ಕಾರಿ ಜಾಗಗಳಲ್ಲಿ ನಮಾಜ್ ಕೂಡ ಮಾಡೋಕೆ ಆಗಲ್ಲ ಅನ್ನೋದನ್ನ ಹೇಳಿಬಿಟ್ರು. ಮರಿಕರ್ಗೆ ಏನೋ ಮಾಡೋಕೆ ಹೋದ್ರೆ ಅದು ಏನೋ ಆಗಿ ಹೋಗಿತ್ತು. ಅದರಲ್ಲೂ I T B T minister ಆಗಿರೋ ಮರಿಕರ್ಗೆ ಕಂಪನಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇವೆ, ಅವುಗಳನ್ನು ನಮ್ಮ ರಾಜ್ಯಕ್ಕೆ ತಂದು ನಮ್ಮ ಯುವಕರಿಗೆ ಉದ್ಯೋಗ ಸಿಗೋ ವ್ಯವಸ್ಥೆಯನ್ನ ಮಾಡೋದು ಬಿಟ್ಟು ನನ್ನ ಯೋಗ್ಯತೆ ಇಷ್ಟೇ, ನಾನು ಪಿ ಯು ಸಿ ಫೇಲ್ ಅಂತ ಅರ್ಥವನ್ನ ಮಾಡಿಕೊಂಡು ಮುಂದಿನ ರಾಜಕೀಯ ಭವಿಷ್ಯವನ್ನು ಉಳಿಸಿಕೊಳ್ಳೋಕೆ ಪಾಪ RSS ಮಿನಿಸ್ಟರ್ ಹಾಗೆ ಚಿತ್ತಾಪುರದಲ್ಲಿ RSS ಪಥಸಂಚಲನಕ್ಕೆ ಆದೇಶವನ್ನ ಕಲಬುರಗಿಯ ಜಿಲ್ಲಾಡಳಿತ ಕೊಡದ ಹಾಗೆ ನೋಡಿಕೊಂಡಿದ್ರು. ಜೊತೆಗೆ ಅಲ್ಲಿ ಏನೆಲ್ಲ ನಾಟಕಗಳು ನಡೆದಿದ್ವು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇಲ್ಲಿ priyank kharge ಅನ್ನೋ P U C fail minister R S ಎಸ್ಗೆ ನಿರ್ಬಂಧವನ್ನು ಹೇರಬೇಕು ಅಂತಿದ್ರೆ ಅವರ ತಾಳಕ್ಕೆ ಕುಣಿದದ್ದು ನಮ್ಮ ರಾಜ್ಯದ ಸಿ ಎಂ siddaramaiah. ಆದರೂ ಕಾನೂನು ಪದವಿ ಪಡೆದಿರೋ siddaramaiah ಅವರಿಗೆ ಸಂವಿಧಾನದ ಜ್ಞಾನ ಇರುತ್ತೆ ಅಂದ್ಕೊಂಡಿದ್ದೆ. ಅವರು ಅದ್ಯಾಕೋ ಏಳನೇ ತರಗತಿ ಫೇಲ್ ಆದವರ ಹಾಗೆ ಆಡ್ತಾ ಇದ್ರು. ಇನ್ನುಳಿದ congress ಪಕ್ಷದ ಮಂತ್ರಿಗಳೇ RSS ವಿರುದ್ಧವಾಗಿ ಮಾತಾಡೋದಕ್ಕೂ ಹೋಗ್ಲಿಲ್ಲ, ಮರಿಕರ್ಗೆ ಪರವಾಗಿ ಮಾತಾಡ್ಲೂ ಇಲ್ಲ. ಅದಕ್ಕೆ ಅಲ್ಲಿ ದೆಹಲಿಯಲ್ಲಿ ನಕಲಿ ಗಾಂಧಿಗಳ ಕುಟುಂಬ ಹೇಳಿದ್ದನ್ನ ಕೇಳ್ತಾ ಇರೋ ನಮ್ಮ ರಾಜ್ಯದ mallikarjun kharge, ಅಯ್ಯೋ ಅಲ್ಲಿ ಎಲ್ಲರೂ ನನ್ನ ಮಗನ ಜೊತೆಗೆ ನಿಂತ್ಕೊಳ್ಳಿ, RSS ಮೇಲೆ ನಿರ್ಬಂಧವನ್ನ ಹೇರೋಕೆ ಜೊತೆಯಾಗಿರಿ ಅನ್ನೋ ಸೂಚನೆಯನ್ನ ಕೊಟ್ಟಿದ್ರು. ಅಲ್ಲಿ mallikarjun kharge A I C C ಅಧ್ಯಕ್ಷ, ಹಾಗಾಗಿ ಅವರ ಮಾತನ್ನ ಎಲ್ಲರೂ ಕೇಳಿಬಿಡ್ತಾರೆ ಅಂತ ಅಂದುಕೊಂಡಿದ್ರು. ಅವರ ಕರ್ಮ ಅಂದ್ರೆ ಅವರು ಏನೇ ಬಾಯನ್ನ ಬಡಿದುಕೊಂಡ್ರು ಸರ್ಕಾರದಲ್ಲಿರೋ ಮಂತ್ರಿಗಳು ಯಾರು RSS ವಿರುದ್ಧವಾಗಿ ಮಾತನಾಡೋ ಸಾಹಸವನ್ನ ಮಾಡಲಿಲ್ಲ. ಆಗ priyank kharge ಒಂದಷ್ಟು ಪೇಡ್ ಸಂಘಟನೆಗಳನ್ನ ಕರೆಸಿ RSS ಪಥಸಂಚಲನ ಮಾಡೋ ದಿನವೇ ಅನುಮತಿಯನ್ನ ನಮಗೂ ಕೊಡಿ ಅಂತ ಕೇಳೋಕೆ ಅಲ್ಲಿ ಹೇಳಿ RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿ ಚಿತ್ತಾಪುರದಲ್ಲಿ ಹುಲಿ ಅನ್ನಿಸಿಕೊಳ್ಳೋಕೆ ಮುಂದಾಗಿದ್ರು. ಅದಾದ ನಂತರ ಹೈಕೋರ್ಟ್ ಮೇಲ್ನೋಟಕ್ಕೆ siddaramaiah ಹೊರಡಿಸಿರೋ ಆದೇಶವೇ ವೈಯಕ್ತಿಕ ದ್ವೇಷದಿಂದ ಕೂಡಿದ ಹಾಗೆ ಕಾಣಿಸ್ತಾ ಇದೆ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನ ಕಿತ್ತುಕೊಳ್ಳೋಕೆ ಆಗಲ್ಲ, ಹತ್ತಕ್ಕಿಂತ ಹೆಚ್ಚು ಜನರು ಒಂದು ಕಡೆ ಸೇರಬಾರದು ಅನ್ನೋದಾದ್ರೆ ಅದು ಹೇಗೆ ಸಾಧ್ಯ ಅನ್ನೋದನ್ನ ಕೇಳಿ ಅದಕ್ಕೆ ತಡೆಯನ್ನ ಕೊಟ್ಟಿತ್ತು. ಸದ್ಯಕ್ಕೆ ಚಿತ್ತಾಪುರದ ಕತೆ ಮಾತ್ರ ಮುಗಿತಾನೇ ಇಲ್ಲ. ಅಲ್ಲ ರೀ, ಇಲ್ಲಿ siddaramaiah ಅವರು ಹೇಳೋ ಹಾಗೆ ಹತ್ತಕ್ಕಿಂತ ಹೆಚ್ಚು ಜನರು ಸರ್ಕಾರಿ ಜಾಗದಲ್ಲಿ ಸೇರಬಾರ್ದು ಅಂದ್ರೆ ಇದೇನೋ ಕರ್ಫ್ಯೂ ವಿಧಿಸ್ತಾ ಇದ್ದಾರಾ? ಒಂದಷ್ಟು ಜನ ಹಿರಿಯ ನಾಗರಿಕರು ಒಂದು ಯಾವುದೋ ಸಂಘ ಮಾಡ್ಕೊಂಡಿರ್ತಾರೆ. ಅವರೆಲ್ಲ ಎಲ್ಲೋ ಪಾರ್ಕುಗಳಲ್ಲಿ ಹತ್ತರಿಂದ ಹದಿನೈದು ಜನರು ಸೇರಿ ಅಲ್ಲೇ ಪ್ರತಿ ವಾರ ಒಂದೊಂದು ಮೀಟಿಂಗ್ ಮಾಡಿಕೊಳ್ತಾರೆ. ಅದಕ್ಕೆಲ್ಲ ಬ್ರೇಕ್ ಹಾಕೋಕೆ ಆಗತ್ತಾ? ಅದನ್ನ ಕಾಮನ್ ಸೆನ್ಸ್ ಇರೋರು ಆದೇಶವನ್ನು ಹೊರಡಿಸೋದಕ್ಕೆ ಮೊದಲು ಯೋಚನೆ ಮಾಡಬೇಕಲ್ಲ.
ಅದು ಕೂಡ ಇಲ್ಲದ ಹಾಗೆ ಆದೇಶವನ್ನು ಹೊರಡಿಸ್ತಾರೆ. ಇವರೆಲ್ಲ ಮುಖ್ಯಮಂತ್ರಿಗಳಂತೆ, ಇವರು ಕಾನೂನು ಪದವಿ ಪಡ್ಕೊಂಡಿದ್ದಾರಂತೆ, ಆದರೂ ಅದ್ರ ಬಗ್ಗೆ ಏನು ಜ್ಞಾನವೇ ಇಲ್ವಂತೆ. ಇದೊಂಥರ ದೊಡ್ಡ ಕರ್ಮ ಅನ್ನಿಸಿಬಿಡುತ್ತೆ. ಇರ್ಲಿ ಬಿಡಿ, ಅವರ ಸರ್ಕಾರ ಮೋಸ್ಟ್ಲಿ ಸರ್ವಾಧಿಕಾರ ಅಂತ ಅಂದ್ಕೊಂಡಿರ್ಬೇಕು. ಅವರು ಮಾಡೋ ಆದೇಶಗಳು ಅವರ ಯೋಗ್ಯತೆಯನ್ನು ತೋರಿಸುತ್ತವೆ. ಇನ್ನು ಇದನ್ನೆಲ್ಲ ದೂರದ ದೆಹಲಿಯಲ್ಲಿ ನೋಡ್ತಾ ಇದ್ದದ್ದು ಎ I C C ಅಧ್ಯಕ್ಷ mallikarjun kharge. ಅದ್ಯಾವಾಗ rahul gandhi Bihar ಚುನಾವಣಾ ಅಖಾಡಕ್ಕೆ ಇಳಿದ್ರೋ ಆಗ ಯೋಚನೆ ಮಾಡಿದ್ರು ಅನ್ಸುತ್ತೆ, ಅಯ್ಯೋ ಈ ಪಾಪಿ ಮಂತ್ರಿಗಳು, karnataka ದಲ್ಲಿರೋ congress ಶಾಸಕರು, ನಾನು ಎ I C C ಅಧ್ಯಕ್ಷ ಆಗಿ ಎಲ್ಲರೂ ನನ್ನ ಮಗ ಮರಿಖರ್ಗೆ ಪರವಾಗಿ ನಿಂತ್ಕೊಳ್ಳಿ ಅಂದ್ರು ನಿಲ್ತಾ ಇಲ್ಲ, ನನಗೆ ಮರ್ಯಾದೆಯನ್ನೇ ಕೊಡ್ತಾ ಇಲ್ಲ. ಇನ್ನು ಅದೇ ರೀತಿ ಆದ್ರೆ ನನ್ನ ಮಗ ಮರಿಖರ್ಗೆ ಮರ್ಯಾದೆ ಕೂಡ ರಾಜ್ಯದಲ್ಲಿ ಹೋಗಿಬಿಡುತ್ತೆ ಅಂತ ದೆಹಲಿಯಲ್ಲಿ ಇಂದಿರಾ ಗಾಂಧಿ ಅವರ ನಲವತ್ತೊಂದನೇ ಪುಣ್ಯತಿಥಿ ಹಾಗೂ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನಾಚರಣೆಗೆ ಭಾಗವಹಿಸಿದ್ರು. ಅಲ್ಲಿ ಹೆಂಗೆ ಇದ್ರು ಎ I C C ಅಧ್ಯಕ್ಷ? ಒಂದ್ ಸ್ವಲ್ಪ ಮಾತಾಡಿ ಅನ್ನೋದನ್ನ ಹೇಳಿದ್ರೆ ಮೈಕ್ ಸಿಕ್ಕಿದ್ದೇ ತಡ, ಅವರ ಮಾತುಗಳು ಶುರುವಾದ್ವು. ಉಕ್ಕಿನ ಮನುಷ್ಯ ಮತ್ತು ಉಕ್ಕಿನ ಮಹಿಳೆ ಇಬ್ಬರು ಭಾರತದ ಏಕತೆ ಮತ್ತು ಸಮಗ್ರತೆಗಾಗಿ ಶ್ರಮಿಸಿದ್ದಾರೆ ಅಂತ ಹೇಳಿ ಮುಂದೆ bjp ಮತ್ತು RSS ಕಾರಣಕ್ಕೆ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯ ಸಮಸ್ಯೆಗಳು ಆಗ್ತಾ ಇವೆ. ಹಿಂದೂ ಸಂಘಟನೆಗಳನ್ನು ನಿಷೇಧ ಮಾಡಬೇಕು, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳೇ ಬಿಟ್ರು. ಅದರ ಜೊತೆಗೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರಿಗೆ ಪಟೇಲ್ ಬರೆದಿದ್ದ ಪತ್ರವನ್ನ ಉಲ್ಲೇಖ ಮಾಡಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು RSS ಅನ್ನು ನಿಷೇಧ ಮಾಡಿದ್ರು, ಅದು ಜಾತ್ಯತೀತ ರಚನೆಯ ಹಿತಾಸಕ್ತಿಗೆ ತೆಗೆದುಕೊಂಡಿದ್ದ ಹೆಜ್ಜೆ ಆಗಿತ್ತು ಅನ್ನೋದನ್ನ ಹೇಳಿದ್ರು. ಅಲ್ಲಿಗೆ ನಾನು ಆರ್ ಎಸ್ ವಿರುದ್ಧವಾಗಿ ಮಾತಾಡ್ತಾ ಇದ್ದೀನಿ, ರಾಜ್ಯದಲ್ಲಿರೋ congress ಇನ ಮಂತ್ರಿಗಳು ಮತ್ತು ಶಾಸಕರು ನನ್ನ ಪುತ್ರನನ್ನ ಒಂಟಿ ಮಾಡಿದ್ರು ಪರವಾಗಿಲ್ಲ, ನಾನು ಅವನ ಜೊತೆಗೆ ನಿಲ್ತೀನಿ ಅನ್ನೋದನ್ನ ತೋರಿಸಿಕೊಂಡ್ರು. ಆದ್ರೂ ಪಾಪರ್ರಿ, ಈ ಖರ್ಗೆ ಅವರು ಅಲ್ಲಿಗೆ ಹೋಗಿದ್ದು ಯಾಕೆ ಏನು ಅಂತ ಯಾವನಿಗಾದ್ರೂ ಅರ್ಥ ಆಗತ್ತಾ? ಹೋಗಿರೋ ಕೆಲಸವನ್ನ ಮಾಡೋದು ಬಿಟ್ಟು RSS ಬಗ್ಗೆ ಮಾತಾಡ್ತಾ ಇದ್ದಾರೆ, ಬೇರೆ ಏನೇನೋ ಮಾತಾಡ್ತಾ ಇದ್ರೆ ಅದನ್ನ ಏನಂತ ಕರೀತಾರೆ ಹೇಳಿ? ಅದ್ರಲ್ಲೂ ಹಿರಿಕರಿಗೆ ಹೈಕೋರ್ಟ್ ಸಂವಿಧಾನಕ್ಕೆ ವಿರುದ್ಧ ಅನ್ನೋದನ್ನ ಹೇಳಿದ್ರು, ಮತ್ತೆ ನಿಷೇಧವನ್ನ ಮಾಡ್ಬೇಕು ಅಂದ್ರೆ ಏನಂತ ಹೇಳ್ಬೇಕು? ಹಾಗಂತ ಇದೇನು ಮೊದಲ ಸಲ ಅಂತ ಅಲ್ಲ, ಬಹಳಷ್ಟು ಬಾರಿ ಸುಪ್ರೀಂ ಕೋರ್ಟ್ ಯಾವುದೇ ಸಂಘಟನೆಗಳನ್ನ ಆ ರೀತಿಯಾಗಿ ನಿಷೇಧವನ್ನ ಮಾಡೋಕೆ ಆಗಲ್ಲ, ಅದು ಮೂಲಭೂತ ಹಕ್ಕುಗಳನ್ನ ಕಿತ್ತುಕೊಂಡ ಹಾಗೆ ಅನ್ನೋದನ್ನ ಹೇಳಿದೆ. ಆ ರೀತಿ ನಿಷೇಧವನ್ನ ಮಾಡೋದಾದ್ರೆ ಆ ಸಂಘಟನೆ ದೇಶದ ವಿರುದ್ಧ ಏನಾದ್ರೂ ಮಾಡ್ತಾ ಇದ್ರೆ ಆಗ ಕೇಂದ್ರ ಸರ್ಕಾರ ಮಾತ್ರ ನಿಷೇಧವನ್ನ ಮಾಡಬಹುದು ಅನ್ನೋದನ್ನ ಹೇಳಿದೆ. ಈ ವಿಷಯ ಎಲ್ ಎಲ್ ಬಿ ಮಾಡಿರೋ ಖರ್ಗೆಗೆ ಗೊತ್ತಿಲ್ವಾ ಅಂದ್ರೆ ಖಂಡಿತ ಗೊತ್ತಿದೆ. ಆದ್ರೂ ಅವರು ಇಟಲಿಯ ಇಡ್ಲಿ ಮಾರೋಕ್ಕೂ ಲಾಯಕ್ಕಿಲ್ಲದ ಸೋನಿಯಾ ಮಾತೆಯನ್ನ ಮೆಚ್ಚಿಸೋಕೆ ನಿಂತಿದ್ದಾರೆ. ಆದ್ರೆ ಇತಿಹಾಸವನ್ನ ಒಂದು ಪತ್ರವನ್ನ ಉಲ್ಲೇಖವನ್ನ ಮಾಡಿ ಮಾತಾಡ್ತಾ ಇರೋ ಖರ್ಗೆ ಅದ್ಯಾಕೋ ಜವಾಹರ್ಲಾಲ್ ನೆಹರು ಅದೇ RSS ಚಡ್ಡಿಯನ್ನ ಹಾಕೊಂಡು ಓಡಾಡಿದ್ದು, ಅದೇ ಚಡ್ಡಿಯನ್ನ ಹಾಕೊಂಡು ಬೈಕ್ನಲ್ಲಿ ಓಡಾಡಿದ್ದನ್ನ ಮರೆತು ಹೋಗಿದ್ದಾರೆ ಅನ್ಸುತ್ತೆ. ಅದು ಸಾವಿರದ ಒಂಬೈನೂರ ಅರವತ್ಮೂರು. ಆಗ ಇವರದ್ದೇ congress ಇನ ಪ್ರಧಾನಿಯಾಗಿದ್ದ ನೆಹರು RSS ಚಡ್ಡಿಯನ್ನ ಹಾಕೊಂಡು ಪಥಸಂಚಲನ ಮಾಡಿದ್ರು. ಅಲ್ಲಿ ನೆಹರು RSS ಅನ್ನ ಹೊಗಳಿ ಮಾತನಾಡಿದ್ರು. ಇವತ್ತು congress ಇನ ಕೆಲವರು ಮಾತಾಡ್ತಾ ಇದ್ದಾರಲ್ಲ, RSS ಅನ್ನೋದು ಉಗ್ರ ಸಂಘಟನೆ ಅಂತ. ಹಾಗಾದ್ರೆ ಅವತ್ತು ನೆಹರು ಭಯೋತ್ಪಾದಕರಾಗಿ ಅಥವಾ ಉಗ್ರರಾಗಿ ಅಲ್ಲಿಗೆ ಹೋಗಿದ್ರ ಅನ್ನೋದನ್ನ ಸ್ವಲ್ಪ ಹೇಳ್ಬೇಕಲ್ವೇ? ಇದಕ್ಕೆ ಅರ್ಧ ಇತಿಹಾಸವನ್ನ ಮಾತ್ರ ಈ ಕಾಂಗ್ರೆಸ್ಸಿಗರು ಜನರ ಮುಂದೆ ಹೇಳ್ತಾರೆ ಅಂತ ಎಲ್ರೂ ಉಗಿಯೋದು. ಇಲ್ಲ ಅಂದ್ರೆ ನೆಹರು ಒಬ್ಬ ಉಗ್ರ ಅಂತ ಎ I C C ಅಧ್ಯಕ್ಷ mallikarjun kharge ಹೇಳ್ಬೇಕಲ್ವೇ? ಅದನ್ನ ಯಾಕೋ ಹೇಳ್ತಾ ಇಲ್ಲ. ಇರ್ಲಿ ಬಿಡಿ ಪಾಪ, ಹಾಗೇನಾದ್ರೂ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆಯನ್ನ ಕಿಕ್ಔಟ್ ಅಂತ congress ಇಂದ ಹೊರಗೆ ಓಡಿಸಿ ಬಿಡ್ತಾರೆ ಅಷ್ಟೇ. ಆದ್ರೂ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಲಕ್ಷಾಂತರ ಹಿಂದೂಗಳನ್ನ ಪಶ್ಚಿಮ ಬಂಗಾಳದಲ್ಲಿ ಹತ್ಯೆ ಮಾಡಿದ್ದ ಮುಸ್ಲಿಂ ಲೀಗ್ ಬಗ್ಗೆ ಮಾತಾಡೋದೇ ಇಲ್ಲ. ಆ ಒಂದು ಪಕ್ಷವನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದನ್ನ ನಾನು ಎಲ್ಲೂ ನೋಡ್ಲೇ ಇಲ್ಲ. ಅದೇ ಮುಸ್ಲಿಂ ಲೀಗ್ ಅನ್ನೋದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಮೇಲೆ ದಾಳಿಯನ್ನ ಮಾಡಿದ್ದನ್ನ ಮಾತಾಡೋದೇ ಇಲ್ಲ. ಅದಕ್ಕೆ ಹೇಳೋದು, congress ಯಾರ ಪರ ಮಾತಾಡಿದ್ರೆ ಮತಗಳು ಹೋಗಿಬಿಡುತ್ತೋ ಅನ್ನೋ ಭಯದಿಂದ ಕೇವಲ ಹಿಂದೂ ಪರವಾಗಿರೋ ಸಂಘಟನೆಗಳನ್ನ ಮಾತ್ರ ನಿಷೇಧ ಮಾಡಬೇಕು ಅನ್ನೋದನ್ನ ಹೇಳ್ತಾ ಇರುತ್ತೆ. ಇಲ್ಲಿ ಪಾಪ ಹಿರಿಕರ್ಗೆ ನವೆಂಬರ್ ಕ್ರಾಂತಿಯಲ್ಲಿ ಸಿ ಎಂ ಆಗೋದಕ್ಕೆ ಏನಾದರೂ ಪ್ಲಾನ್ ಮಾಡಿಕೊಂಡು ಅಪ್ಪ ಮಗ RSS ಬಗ್ಗೆ ಮಾತಾಡ್ತಾ ಇದ್ದಾರಾ, ಏನಾದರೂ ಹಾಗೆ ಮಾತಾಡಿದರೆ ಸಿ ಎಂ ಪಟ್ಟ ಸಿಗುತ್ತೆ ಅನ್ನೋ ನಿರ್ಧಾರವನ್ನು ಮಾಡ್ಕೊಂಡಿದ್ದಾರಾ ಅನ್ನೋ ಅನುಮಾನ ಬಂದೇ ಬರುತ್ತೆ. ಆದರೂ ನಮ್ಮಲ್ಲಿರೋ ಅದೆಷ್ಟೋ ಹಿಂದೂಗಳಿಗೆ ಇದು ಅರ್ಥ ಆಗೋದೇ ಇಲ್ಲ ಬಿಡಿ. ಹಾಳಾಗಿ ಹೋಗ್ಲಿ. ಅವರ ಕುಟುಂಬವನ್ನ ಸುಟ್ಟು ಹಾಕಿದವರ ಬಗ್ಗೆ, ದೇಶದ್ರೋಹಿಗಳ ಬಗ್ಗೆ, ದೇಶಕ್ಕೆ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡೋಕೆ ಬಂದವರ ಪರವಾಗಿ ಮಾತಾಡ್ತಾ ಅವರನ್ನೇ ಇಟ್ಕೊಂಡು ಭಾರತವನ್ನ ಹಿಂದೂಗಳೇ ಏನೋ ಮಾಡೋಕೆ ನಿಂತಿದ್ದಾರೆ ಅನ್ನೋದನ್ನ ಬಿಂಬಿಸೋಕೆ congress ಅನ್ನು ಬ್ರಿಟಿಷರು ಸ್ಥಾಪನೆ ಮಾಡಿರೋ ಇಂಡಿಯನ್ ನ್ಯಾಷನಲ್ congress ಅನ್ನೋ ಪಕ್ಷದಲ್ಲಿರೋ ಎಡವಟ್ಟುಗಳು ಮಾತಾಡ್ತಾ ಇದ್ರೆ, ಇವರೆಲ್ಲ ಬ್ರಿಟಿಷರೋ ಮುಘಲರೋ ಇಲ್ಲ ಅಂದ್ರೆ ಇಬ್ಬರು ಮಿಕ್ಸ್ ಆಗಿದ್ದಾರೋ ಒಂದು ಗೊತ್ತಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ನಮಗೂ ಸ್ವಲ್ಪ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೇ, ಮರಿಕರ್ಗೆ ಕಾಪಾಡೋಕೆ ಹಿರಿಕರ್ಗೆ R S S B J P ಸೇರಿ ಎಲ್ಲ ಹಿಂದೂ ಸಂಘಟನೆಗಳು ದೇಶಕ್ಕೆ ಮಾರಕ, ಅವರಿಂದಲೇ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತೆ ಅಂತ ಅರ್ಧ ಇತಿಹಾಸವನ್ನ ಹೇಳೋಕೆ ಹೊರಟಿರೋದ್ರ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.